ಸುರಿಯುತ್ತಿದೆ ಎನ್ನ ಸರ್ವಾಂಗ ಚಿತ್ತದಲ್ಲಿ ಪಂಚಬಾಣಗಳ ಪುಷ್ಪವೃಷ್ಟಿ. ತಲೆ ತೂಗುತ್ತಿದೆ ಕಂಡು ಸರಸಿಜೋಪರ ಸುಂದರ ಸೃಷ್ಟಿ.
ಎಷ್ಟೇ ಯತ್ನಿಸಿದರೂ ಮನ ಎಂಬ ಮರ್ಕಟ ಹಾತೊರೆಯುತ್ತಿದೆ ಆ ಧನವಂತನ ಮಗಳು ರಜನಿಯ ಮೇಲೆ ಕಾಮದೃಷ್ಟಿ.
ಮಾವ,
ಇಷ್ಟಕ್ಕೆ ಶಾಂತವಾಗಲಿಲ್ಲ ನನ್ನ ಸೇಡು. ನನ್ನ ಸೇಡಿನ ಕೋಪಾಗ್ನಿಯಲ್ಲಿ ನಿನ್ನ ಮಗಳನ್ನ ಹೊತ್ತೊಯ್ದು ಅವಳ ಅಂಗಾಂಗ ರುಚಿಯನ್ನು ಸವಿದು
ಬೀದಿಯ ಸೂಳೆಯನ್ನಾಗಿ ಮಾಡುವುದೇ ನನ್ನ ಧ್ಯೇಯ.
ಆದರೂ ಈ ಸಾರ್ವಭೌಮ ಇಟ್ಟ ಒಂದೇ ಒಂದು ಗುರಿಯಿಂದ ರಜನಿಯನ್ನ ಸೆಳೆದುಕೊಂಡು ಅವಳ ಜೊತೆ ಕುಂತ್ರು ಒಂದು ಜನ, ಒಂದು ಜನ. ನಿನ್ನನ್ನ ಬಿಟ್ಟಿರೋಕೆ ಮನಸ್ಸೇ ಆಗ್ತಿಲ್ಲ ಕಣೆ Rajani. I love you, Rajani, love you.
ಕನಸಲು ನೀನೆ, ಮನಸಲು ನೀನೆ, ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ, ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ, ನಿನ್ನನೆಂದೆಂದಿಗೂ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ. ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ, ಹಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ.
ಸ್ನೇಹಕ್ಕೆ ಸೋತೆ, ಮೋಹಕ್ಕೆ ಸೋತೆ, ಕಂಡಂತೆ ನಾ ಸೋತು ಹೋದೆ. ಮಾತಿಗೆ ಸೋತೆ, ಪ್ರೀತಿಗೆ ಸೋತೆ, ಸೋಲಲ್ಲು ಗೆಲುವನ್ನೇ ಕಂಡೆ.
ಸೋಲನ್ನು ಗೆಲುವನ್ನೇ ಕಂಡೆ.
ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ, ನಿನ್ನಾಣೆ, ನನ್ನಾಣೆ, ನಿನ್ನಾಣೆ.
ನಿನ್ನ ಬಿಡೆನು ಚಿನ್ನ, ಇನ್ನು ಎಂದೆಂದಿಗೂ ನಿನ್ನನೆಂದೆಂದಿಗೂ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ, ನಿನ್ನಾಣೆ, ನನ್ನಾಣೆ, ನಿನ್ನಾಣೆ. ಸೂರ್ಯನಾಣೆ, ಚಂದ್ರನ ಆಣೆ, ಎದೆಯಲ್ಲಿ ನೀನಿದ್ದೆ ಜಾಣೆ. ಪ್ರಾಣವು ನೀನೆ, ದೇಹವು ನಾನೇ, ಈ ತಾಯಿ ಕಾವೇರಿ ಆಣೆ.
ತಾಯಿ ಕಾವೇರಿ ಆಣೆ.
ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ, ನಿನ್ನಾಣೆ, ನನ್ನಾಣೆ, ನಿನ್ನಾಣೆ.
ಬಿಡಲು ಚಿನ್ನ, ಇನ್ನು ಎಂದೆಂದಿಗೂ ನಿನ್ನನೆಂದೆಂದಿಗೂ.
ಕನಸಲು ನೀನು,
ಮನಸಲು ನೀನೆ,
ನಿನ್ನಾಣೆ, ನಿನ್ನಾಣೆ.
Oh, love you.
Bye Vinash, bye.
ಯಾಕೋ ಮೈಯಲ್ಲಿ ಹುಷಾರಿಲ್ವೇನೋ?
ಇದೆ ಕಣೋ, ಆದ್ರೆ ಮನ್ಸಿಗೆ ಮಾತ್ರ ಬೆಂಕಿ ಬಿದ್ದಿದೆ ಕಣೋ.
ಏನಾಯ್ತು?
ನನ್ನ ತಂಗಿ ತಂದೆ ಅಣ್ಣನನ್ನೇ ಮರೆತು ಬೀದಿ ಬಿಕಾರಿ ಆ ಜೀವನ್ ಜೊತೆ ರಾತ್ರಿ ಓಡಿ ಹೋಗಿ ನಮ್ಮ ಘನತೆ ಗೌರವವನ್ನ ಕಸದ ಬುಟ್ಟಿಲಿ ತುರುಕಿದ್ಲು ಕಣೋ. ಈ ಸಮಾಜದ ಮುಂದೆ ನಮ್ಮನ್ನ ತಲೆ ಎತ್ತಿ ತಿರುಗಾಡ್ದಂತೆ ಮಾಡ್ಬಿಟ್ಲು.
ನನ್ನ ಕನಸಿನ ರಾಣಿ ಆ ಬೀದಿ ಬಿಕಾರಿಯ ಮಡದಿ. ಇನ್ನು ನನಗಿಲ್ಲ ನೆಮ್ಮದಿ. ಸೇಡಿನ ಸಂಚು ಹೂಡಿಸಿ ಸಂಧಿಸಿಕೊಳ್ಳುವೆ ಜೀವನನ ಮುದ್ದಿನ ಮಡದಿಯನ್ನ. ಒಂದು ವೇಳೆ ಅಲ್ಲಗಳೆದರೆ ಗಲ್ಲಕ್ಕೆ ಚುಂಬಿಸಿ ಎದ್ದೇಳಿಸುವೆ ಅವಳ ಮೆಲ್ಲನ ಬಾಳಿನಲ್ಲಿ ಬೆಂಕಿಯ ಬಿರುಗಾಳಿ.
ವಿನಾಶ್, ಏನ್ ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಕಣೋ, ನಿನ್ನ ಸೋದರಿ ರಜನಿಯ ಬಗ್ಗೆ. ಅವಳಿಗಾಗಿ ನೀವು ಸುಖ ಸ್ವಪ್ನದ ಆಶಾ ಗೋಪುರವನ್ನೇ ನಿರ್ಮಿಸಿಕೊಂಡಿದ್ದೀರಿ. ಆದ್ರೆ ನಿಮ್ಮನ್ನು ನಂಬಿದ ಆ ರಜನಿ ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಯೋಚನೆ ಮಾಡ್ತಾ ಇದ್ದೆ.
ವಂಚಿತ್ವಾನಿಗೆ ನಿಜ, ಆದ್ರೆ ಆ ಬಿಕಾರಿಯ ಮಾತಿಗೆ ಮನಸ್ಸೊತ್ತು ನಮ್ಮನ್ನೆಲ್ಲ ದೂರ ಮಾಡ್ಕೊಂಡ್ಬಿಟ್ಲು. ಇರುವ ಮುದ್ದಿನ ತಂಗಿಯನ್ನೇ ದೂರ ಮಾಡ್ಕೊಂಡ್ಬಿಟ್ಟೆ. ಇನ್ನು ಅವರಿಬ್ರನ್ನ ಏನ್ ಮಾಡ್ಬೇಕು ಅನ್ನೋದೇ ಅರ್ಥನೇ ಆಗ್ತಿಲ್ಲ ಕಣೋ.
ಮಿಸ್ಟರ್ ಗೋಪಿ, don't worry, ನೀವೇನು ವರಿ ಮಾಡ್ಕೊಳ್ಬೇಡಿ. ಅವರ ಅದೃಷ್ಟ ಆಗಿದೆ ಅಂದ್ಮೇಲೆ ಅದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಅವರನ್ನ ಅಲ್ಲೇ ಬಿಟ್ಟು ಬಿಡು, ಬಾ ನನ್ ಜೊತೆ.
ಎಲ್ಲಿ ವಿನಾಶ್?
ಇನ್ನೆಲ್ಲಿಗೆ? ದುಃಖವನ್ನ ದೂರ ಮಾಡೋ ವೈನ್ ಶಾಪಿಗೆ.
ವಿನಾಶ್, ಡ್ರಿಂಕ್ಸ್ ತುಂಬಾ ಕೆಟ್ಟದ್ ಕಣೋ.
ಅಯ್ಯೋ ಬೇಕುಪ್ಪ, ಯಾರು ಹೇಳ್ತಾರೆ ಡ್ರಿಂಕ್ಸ್ ಕೆಟ್ಟದ್ದು ಅಂತ? ಡ್ರಿಂಕ್ಸ್ ಅನ್ನೋದು ಬ್ರೈನಿಗೆ ಒಳ್ಳೆ ಮೆಡಿಸಿನ್. ನಿನ್ನ ಚಿಂತೆ ಪರಿವರ್ತನೆ ಮಾಡ್ಕೊಳ್ಬೇಕಾದ್ರೆ ಇವತ್ತು ನೀನು ಡ್ರಿಂಕ್ಸ್ ಮಾಡ್ಲೇಬೇಕು.
ಅದೇನೇ ಇರ್ಲಿ, ಡ್ರಿಂಕ್ಸ್ ಮಾತ್ರ ನನ್ನಿಂದ ಸಾಧ್ಯ ಇಲ್ಲ ಕಣೋ.
ಛೆ, ಆತ್ಮೀಯ ಪ್ರಾಣ ಸ್ನೇಹಿತನಂತ ಪ್ರೀತಿಯಿಂದ ಕರೆದೆ ಅಷ್ಟೇ. ಇರ್ಲಿ, ನಿನ್ನಿಷ್ಟ. ನಾನಿನ್ನು ಬರ್ತೀನಿ ಕಣೋ.
ಆತ್ಮೀಯನಂದು ಒಂದೇ ಒಂದ್ಸಲ ಬರ್ತೀನಿ, ಇನ್ಯಾವತ್ತೂ ಒತ್ತಾಯ ಮಾಡಿ ಬಾರಿ ಮಾತ್ರ ಕರಿಬೇಡ ಕಣೋ.
ಓಕೆ ಕಣೋ, ಬಾ.